ನಾಲ್ಕು ಗ್ರಾಮದಲ್ಲಿ ಎಂಟು ಬ್ರಾಹ್ಮಣ ಬುಡನ್ನ, ಹಂದೆ, ಬಾಸರಿ, ತುಂಗ, ನಾವಡ ಈ ಥರದಲ್ಲಿ ಎಂಟು ಅಂದರೆ ಒಂದೊಂದು ಗ್ರಾಮದಲ್ಲಿ ಇಬ್ಬರಿಬ್ಬರನ್ನ ತಂದು ಹಾಕಿದೆ ಅಂತೇಳಿ ಅದೊಂದು ಐತಿಹ್ಯ ಇದೆ.
ಇಬ್ಬರಿಬ್ಬರು
ಜೈನರ ಆಡಳಿತದಲ್ಲಿ ಇದ್ದದನ್ನ ಶಿವಪ್ಪನಾಯಕ ಕೆಳದಿಂದ ಬಂದವ ಇಲ್ಲಿ ಬಂದು ಬಾರ್ಕೂರನ್ನ ಸುಟ್ಟು ಭಸ್ಮ ಮಾಡಿ ಹೋದವ. ಆ ಮರದಲ್ಲಿ ಆ ಆ ಮರನ ತಗೊಂಬಂದ್ರಿ ಅವರು, ಅದ್ರ ಜೊತೆಗೆ ಆ ದೈವ ಕೆಳಗೆ ಇಳ್ಕೊಂಬಂತ ಇಲ್ಲಿ ಊರಿಗೆ ಆ ಮರದಲ್ಲಿ ಇತ್ತು.
ಅದೇ ಮರದಲ್ಲೇ ಬಂತು,
ನಮ್ಮದು ದಾನಗೊಂದೆ ಅಂತೇಳಿ ಅದಕ್ಕೊಂದು ಹೆಸರು ಕೊಟ್ಟು ಅಲ್ಲಿ ಅಲ್ಲಿ ಅದನ್ನು ಪ್ರತಿಷ್ಠೆ ಮಾಡಿ ಅದು ಈಗ ಘಟಾನುಘಟಿ ದೈವ ಅದು.
ಅಲ್ಲೇ ದೈವ.
ಅಲ್ಲಿ ನಮ್ಮದು ದನಗಿನ ಏನು ಪ್ರಾಬ್ಲಮ್ ಆದರೂ ಅದಕ್ಕೊಂದು ಕಾಯಿ ಹೊಡೆದ್ರೆ ಇಲ್ಲಿ ಗುಣ ಆಗ್ತದೆ. ಕಂಬಳಕ್ಕೆ ಹೋಗ್ಬೇಕಾದ್ರೆ ಅದಕ್ಕೊಂದು ನಮಸ್ಕಾರ ಮಾಡಿ ಹೋಗ್ಬೇಕು. ಊರಿಗೆ ಎಂತ ಇದ್ದಾರೋ ಅದಕ್ಕೊಂದು ಕಾಯಿ ಇಡಬೇಕು. ಆ ಥರದ್ದೆಲ್ಲ ಅದೊಂದು ಅದು ನಾವು ಓದಿದ್ದ ಮತ್ತು ಹಿರಿಯವ್ರು ಹೇಳಿದ ಕತೆ ಅದು. ಅದೇ ಈ ಮನೆ ಅಂತ ನಾವು ಈಗ ಇದು ನಮ್ಮದೊಂದು ಆರು ತಲೆಮಾರು ಹಿಂದಿನ ಮನೆ ಇದೀಗ. ಆರು ತಲೆಮಾರಿಗಿಂತ ಮೊದಲು ನಾವು ಒಟ್ಟೆ ಒಂದೇ ಕಡೆ ಹಳೆ ಮನೆ ಅಂತಲೇ ಇತ್ತಲ್ಲ, ಅಲ್ಲಿ ಅಲ್ಲಿ ಇದ್ದವರು ನಾವು.
ಒಟ್ಟೆ ಒಂದೇ ಮನೆಯಲ್ಲಿ, ಒಂದೇ ಮನೆಯಲ್ಲಿ ಇನ್ನೊಂದು ಮನೆ ಇದೆ ಅವ್ರದ್ದು, ಹಳೆ ಮನೆ ಅಂತ, ಅದರಲ್ಲಿದ್ದವು.
ಹೌದು. ಆವ ಇಲ್ಲ, ಇವಾಗ ಅದು ಆ ಹಳೆ ಹಳೆ ಫ್ಯಾಮಿಲಿಯವರ ಅವರವರೇ ಕೊಟ್ಟು ಅವರವರೇ ಏನಾದ್ರು ಮಾಡ್ಕೊಂಡು ಅಲ್ಲಿ ಹೋಗಿದ್ರು.
ಡೆವಲಪ್ ಮಾಡಿ ಮತ್ತೊಂಥರ ಮನೆ ಮಾಡಿದ್ದಾರೆ.
ಈಗ ನಮ್ಮವರು ಇಲ್ಲಿಗೆ ಬಂದು ನನ್ನ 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 ಲೆಕ್ಕದಲ್ಲಿ ಆರು ನನ್ನ ನನ್ನ ಹಿಂದೆ ಆರನೇ ತಲೆಮಾರಿನ ಅವರು, ಅದು ಒಟ್ಟೊಂದು ಐದು ಜನ ಅಣ್ಣ ತಮ್ಮ ಇದ್ದರು ಅವರು ಇಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ಬರಬೇಕಾದ್ರೆ ಆವಾಗ ಸಂಸಾರ ಜಾಸ್ತಿ ಆಯ್ತು. ಅದು ಆ ದೊಡ್ಡ ಸಂಸಾರದಲ್ಲಿ ಇವ್ರು ಯಜಮಾನರಾಗಿದ್ದಾಗ ಅದನ್ನು ಅದನ್ನು ಮೇಂಟೈನ್ ಅವ್ರದ್ದೆಲ್ಲ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅವ್ರಿಗೆ ಒಂದಿಷ್ಟು ಅಲ್ಲಿ ಬಿಟ್ಟು ಇವ್ರು ಈ ಜಾಗಕ್ಕೆ ಬಂದರು. ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಇಲ್ಲಿ ಪಕ್ಕದಲ್ಲಿ ಒಂದು ಕೆರೆ ಇತ್ತು, ಅದು ಅನಾದಿ ಕಾಲದ ಕೆರೆ. ಅದು ಅದು ನಾವು ಮಾಡಿ ಕೆರೆ, ಯಾಕಂದ್ರೆ ಕೆರೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಅದು ಎಷ್ಟೋ ವರ್ಷದ ಹಿಂದಿನ ಅದು. ಇಲ್ಲಿ ಇತಿಹಾಸ ಪ್ರಕಾರ ಇಲ್ಲಿ ಜೈನರ ಆ ಟೈಮಲ್ಲಿ ಇದ್ರಂತ ಲೆಕ್ಕ. ಜೈನರ ಇದು ಇದೆಲ್ಲ ಮೊದಲು ಜೈನರ ಭೂಮಿಯಾಗಿತ್ತು ಆ್ಯಕ್ಚುಲಾಗಿ. ನಮ್ಮವರು ಅಲ್ಲಿಂದ ಎಲ್ಲಿಂದ ಕರ್ ಕರ್ಕೊಂಬಂತ ಯಾರು ಹೇಳ್ತಾರೆ, ನಮ್ಗೆ ಅದು ಕರೆಕ್ಟಾಗಿ ಗೊತ್ತಿಲ್ಲ ಇನ್ನು.
ಕರೆಕ್ಟಾಗಿ ಗೊತ್ತಿಲ್ಲ. ಅಂದರೆ ಅಂದೇ ಮನೆತನದವರು ಎಲ್ಲಿಂದ ಬಂದರು ಅಂತ.
ಅಂದರೆ ನಾವು ಈಗ ಬ್ರಾಹ್ಮಣರ ಯಾವುದೋ ರಾಜನ ಕಾಲದಲ್ಲಿ ಬ್ರಾಹ್ಮಣರನ್ನ ಇಲ್ಲಿಗೆ ತಗೊಂಬಂದು ಅಗ್ರಹಾರ ಟೈಪಲ್ಲಿ ಮಾಡಿ ಈ ನಾಲ್ಕು ಗ್ರಾಮನ Handattu, ಕಾರ್ತಟ್ಟು, ಇದಕ್ಕೂ ಕಾರ್ಕಡ ಮತ್ತು ಪ ಪರಂಪಳ್ಳಿ ಈ ಈ ಜಾಗದಲ್ಲಿ ನಾಲ್ಕು ಗ್ರಾಮದಲ್ಲಿ ಎಂಟು ಬ್ರಾಹ್ಮಣ ಬುಡನ್ನ, ಹಂದೆ, ಬಾಸರಿ, ತುಂಗ, ನಾವಡ ಈ ಥರದಲ್ಲಿ ಎಂಟು ಅಂದರೆ ಒಂದೊಂದು ಗ್ರಾಮದಲ್ಲಿ ಇಬ್ಬರಿಬ್ಬರನ್ನ ತಂದು ಹಾಕಿದೆ ಅಂತೇಳಿ ಅದೊಂದು ಐತಿಹ್ಯ ಇದೆ.
ಪಾರಂಪರಿ ಪಾರಂಪರಿ ಇಬ್ಬರಿಬ್ಬರು
ಅದನ್ನು ಅದು ಈಗ ನಮ್ಗೆ ಅದು ಹೌದೋ ಅಲ್ಲ ಗೊತ್ತಿಲ್ಲ, ಒಟ್ಟಾದ್ಮೇಲೆ ನಮ್ಮವ್ರನ್ನ ಆ ಕಾಲದಲ್ಲಿ ರಾಜ ತಂದು ಹಾಕಿದೆ ಅಂತೇಳಿ ಒಂದಿದೆ. ಸೊ ಅದಕ್ಕಿಂತ ಮುಂಚೆ ಇದೆಲ್ಲ ಜೈನರು, ಆವಾಗ ಇಲ್ಲಿ ಜೈನರ ಪ್ರಾಬಲ್ಯ ಇತ್ತು.
ಜೈನರ ಭೂಮಿ.
ಅದು ಜೈನರು ಹೋಗ್ಲಿಕ್ಕೂ ಒಂದು ಕಾರಣ ಏನಂತ ಹೇಳಿದ್ರೆ, ಇಲ್ಲಿಂದ ಈ ಬಾರ್ಕೂರು ಕೋಟೆ ಧ್ವಂಸ ಆಯ್ತಲ್ಲ, ಬಾರ್ಕೂರು ಕೋಟೆ ಬಾರ್ಕೂರಿನ ಇದನ್ನು ಜೈನರ ಆಡಳಿತದಲ್ಲಿ ಇದ್ದದನ್ನ ಶಿವಪ್ಪನಾಯಕ ಕೆಳದಿಂದ ಬಂದವ ಇಲ್ಲಿ ಬಂದು ಬಾರ್ಕೂರನ್ನ ಸುಟ್ಟು ಭಸ್ಮ ಮಾಡಿ ಹೋದವ. ಏಳು ದಿನ ಉಳಿದಿದ್ದ ಬಾರ್ಕೂರು ಕೋಟೆ. ಆವಾಗ ಇಲ್ಲಿಂದ ಜೈನರು ಓಡಿ ಹೋತು. ಸೊ ಅದಕ್ಕೆ ಐತಿಹ್ಯ ಇದೆ. ಕೆಳದಿಯ ಶಿವಪ್ಪನಾಯಕ ಇಲ್ಲಿ ಊರಿಗೆ ಬಂದು ಬಾರ್ಕೂರನ್ನ ಸ್ಮಾಶ ಮಾಡಿ ಜೈನ್ ಅಕ ಅವ ಇದು ಈ ಬಾರ್ಕೂರ್ ಎಂಬುದು ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿದ್ದು, ಅವರು ಜೈನರು ಜೈನರು ಇದರಲ್ಲಿದ್ದರು. ಆ ಕೆಳದಿಯವನು ಅವನು ಶೈವನೋ ಸಮಥಿಂಗ್ ಏನೋ, ಅವರಿಗೆ ಏನೋ ಸಮ ವಿಜಯನಗರದ ಕಪ್ಪ ಒಪ್ಪಲಿಲ್ಲ ಅವನು. ಅದಕ್ಕೆ ಅಲ್ಲಿಂದ ಇಲ್ಲಿ ಬಂದು ಇಡೀ ಬಾರ್ಕೂರನ್ನು ನಾಶ ಮಾಡಿ ಹೋಗಿದ್ದಾನಂತ ಅವನು. ಅದು ನಾವು ಓದಿದ್ದ ಮತ್ತು ಹಿರಿಯವ್ರು ಹೇಳಿದ ಕತೆ ಅದು. ಸೊ ಆ ಟೈಮಲ್ಲಿ ಇವರೆಲ್ಲ ಓಡಿ ಹೋದ್ರಲ್ಲ, ಸೊ ಈ ಕೆರೆಯದು ಆ ಕಾಲದ ಕೆರೆ ಅದು ಅಂತ ನಮ್ಗೆ ನಮ್ಮ ನಮ್ಮ ಒಂದು ಅನುಭವದ ಪ್ರಕಾರ. ಸೊ ನಮ್ಮ ಹಿರಿಯರು ಇಲ್ಲಿ ಬಂದು ಅದನ್ನು ಇಲ್ಲಿ ಜಾಗ ಖಾಲಿ ಇತ್ತಲ್ಲ, ಅಂದರೆ ಇವ್ರದ್ದು ಜಾಗ ಕೆರೆ ಎಲ್ಲ ಚೆನ್ನಾಗಿತ್ತಲ್ಲ, ಇಲ್ಲಿ ಮನೆ ಕಟ್ಕೊಂಡದ್ದು ನನ್ನ ಆರನೇ ತಲೆಮಾರು ಲೆಕ್ಕದಲ್ಲಿ. ಆವಾಗ ಅದು ಆ ಇಲ್ಲಿಂದ ಮರ ತರಬೇಕಾದ್ರೆ ಮರ ಈ ಈ ಮರ ಎಲ್ಲ ಇಲ್ಲಿ ಇಲ್ಲೆಲ್ಲೂ ಇಲ್ಲೆಲ್ಲೋ ಕಾಡುಗಿಡಿಲ್ಲ, ಇಲ್ಲಿ ಮರ ಚಾನ್ಸ್ ಇಲ್ಲ.
ಇಲ್ಲೆಲ್ಲೂ ಕಾಡಿರಲಿಲ್ಲ ಆಗ.
ಇದನ್ನು ಈ ಹೆಗ್ಗುಂಜೆ ಅಲ್ಲ, ಹೆಗ್ಗುಂಜೆ ಹತ್ರ ದಾನಗೋಡ್ ಹೊಲ ಅಂತ ಇದೆ, ಅಂದರೆ ಕಾಡದು, ಹೊಲ ಅಂತೇಳಿ ಕಾಡದು.
ಕಾಡು, ದೊಡ್ಡ ಕಾಡು,
ಆ ಕಾಡಿಂದ ಮರ ತಗೊಂಬಂದಿದ್ದು ಅಂತ ಹೇಳಿ. ಇದಕ್ಕೂ ಮತ್ತೆ ಸಾಲಿಗಾಮ ದೇವಸ್ಥಾನದ ಕೆರೆ, ಸಾಲಿಗಾಮ ದೇವಸ್ಥಾನದ ಕ ಮುಚ್ಚಿಗೆ ಕಂಬ ಎಲ್ಲ ಇತ್ತಲ್ಲ, ಅದೆಲ್ಲ ಸೇಮ್ ಟೈಮಲ್ಲಿ ಅಲ್ಲಿಂದ ತಗೊಂಬಂದು.
ಮೊದಲಿನ ಮರಗಳಿತ್ತು ಮುಚ್ಚಿಗೆಲ್ಲ.
ಯಾಕಂತ ಹೇಳಿದ್ರೆ ಇಲ್ಲಿಯ ಯಜಮಾನರು ಅಲ್ಲಿಯ ಮುಕ್ತೇಶ್ವರು ಒಬ್ಬರೇ, ನಮ್ಮ ಹಿರಿಯವರು, ಅವ್ರ ಅಂಡರಲ್ಲಿ ಇದ್ದದ್ದು ಅದು. ಮತ್ತು ಹಂದೆ ದೇವಸ್ಥಾನ ಸಹ ಇದೆಲ್ಲದಕ್ಕೂ ನಮ್ಮ ಹಿರಿಯರೇ ಇದಕ್ಕೆ ಮುಕ್ತೇಶ್ವರು, ಇಲ್ಲಿ ಯಜಮಾನರು. ಸೊ ಅದು ತರಬೇಕಾದ್ರೆ ಅದು ಯಾವುದೋ ಒಂದು ಮರ ಕಡ್ದಾಗ ಅವರಿಗೇನೋ ಕೊಡ್ಲಿ ಹಾಕಿ
ಅಂದ್ರೆ ಆ ಮರಗಳನ್ನು ತಂದಿದ್ದು ಕೂಡ ವಿಶೇಷ ಇದೆ, ರಸ್ತೆ ಮೇಲೆ ತಂದಿರೋದು.
ಆ ರಸ್ತೆ ಮೇಲೆ ಆವಾಗ ಆವಾಗ ನಿಮ್ಗೆ ಟ್ರಾನ್ಸ್ಪೋರ್ಟ್ ಅಂತ ಇಲ್ಲ.
ಇಲ್ಲ, ರಸ್ತೆ ಇರಲಿಲ್ಲ.
ಅದನ್ನು ಈ ಸೀತಾ ನದಿಯ ಇಲ್ಲಿ ಈ ಡೈವರ್ಸ್ ಎಲ್ಲ ಇದೆಯಲ್ಲ, ಈಗ ಕಾಲುವೆ ಟೈಪ್ ಇದೆ, ಅಲ್ಲಿಂದ ಅದು ಅದು ಯಾವುದ್ಯಾವುದೋ ಒಂದಕ್ಕೊಂದು ಲಿಂಕ್ ಆಗಿ ಅವರು
ಎಲ್ಲ ಅದೇ ಎಲ್ಲೆಲ್ಲಿ ಕಾಲುವೆ ಬರ್ತವೆ. ಈಗ ಅಲ್ಲಿಂದ ಬರುವಾಗ ಸೀದಾ ಅಂಗಾರಕಟ್ಟೆಗೆ, ಅಂಗಾರಕಟ್ಟೆವರೆಗೆ ತಂದು ಅಲ್ಲಿಂದ ಅದ್ರ ನಂತರ ಇಲ್ಲಿ ನಮ್ಮದು ಹೊಳೆ ಬರುತ್ತೆ, ಅಂಗಾರಕಟ್ಟೆ ಜಾಯಿಂಟ್ ಆಗಿರೋ ಸಮುದ್ರ ಸೇರುವ ಅದರಲ್ಲಿ ತರ ತಗೊಂಬಂದರು.
ಹಂಗಾರಕಟ್ಟೆ ಹಂಗೆ ಹ್ಞೂ ತಗೊಂಬ ತಗೊಂಬಂದಿರ್ಬೋದು. ಅದು ಅದು ನಮ್ಗೆ ಸರಿ ಗೊತ್ತಿಲ್ಲ. ಒಟ್ಟು ಹಂಗಾರಕಟ್ಟೆಯವರೆಗೆ ಆ ಆ ಕಾ ಆ ನೀರಿನ ಇದರ ಮೂಲಕ ಬಂದಿದೆ ಅಂತೇಳಿ ನಮ್ಗೆ ಗೊತ್ತಿದೆ ಅದು.
ಆಗ ಮತ್ತೆ
ಅದರಲ್ಲಿ ಆ ಅದೊಂದು ಏನೋ ಒಂದು ಇನ್ಸಿಡೆಂಟ್ ಆಗಿ ಅವರು ತೀರಿ ಹೋದರು. ಅದರದ್ದು ಅದು ಯಾಕೆ ಏನಂತಲೇ ಹುಡುಕ ಹುಡುಕಿದಾಗ ಅದರಲ್ಲಿ ಏನೋ ಒಂದು ದೈವ ಇತ್ತು ಸಮ್ಮ, ಅದಕ್ಕೆ ಒಂದು ಒಂದು ಮರದ ಪರ್ಟಿಕ್ಯುಲರ್
ಅಂದ್ರೆ ಒಂದು ಒಂದು ಮರದಲ್ಲಿ.
ಒಂದು ಮರದಲ್ಲಿ, ದೊಡ್ಡ ಮರದಲ್ಲಿ,
ಒಂದು ಮರದಲ್ಲಿ ಕಟ್ ಮಾಡಿದಲ್ಲಿ
ಆಮೇಲೆ ಆ ಆ ಪರ್ಟಿಕ್ಯುಲರ್ ಮರ ಕೂಡ ಏನೋ ವಿಶೇಷ ಹೇಳ್ತಾ ಇದ್ರಿ ನೀವು.
ಆ ಅಲ್ಲಲ್ಲ ಆ ಮರದಲ್ಲಿ ಆ ಆ ಮರನ ತಗೊಂಬಂದ್ರಿ ಅವರು, ಅದ್ರ ಜೊತೆಗೆ ಆ ದೈವ ಕೆಳಗೆ ಇಳ್ಕೊಂಬಂತು ಇಲ್ಲಿ ಊರಿಗೆ, ಆ ಮರದಲ್ಲಿತ್ತು.
ಅದೇ ಮರದಲ್ಲೇ ಬಂತು
ಸೊ ಅದನ್ನು ಏನೋ ಪ್ರಶ್ನೆ ಕೇಳಿದಾಗ ಪ್ರತಿಷ್ಠಾಪನೆ ಮಾಡಬೇಕಲ್ಲ, ಆವಾಗ ಯಾರು ಹೇಳಿದ್ರು ಅದನ್ನು ಊರಲ್ಲಿ ಒಂದು ಕಡೆಗೆ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊ, ಯಾಕಂದ್ರೆ ನೀವು ಆ ಕಾಡ ಕಡ್ದನ್ನ ಅದನ್ನು ಹಾಳು ಮಾಡಿ ಆಗೈತಲ್ಲ, ದೈವ ಬಂದೈತಲ್ಲ ಈಗ, ಅದಕ್ಕೊಂದು ಅದಕ್ಕೊಂದು ನೆಲೆ ಬೇಕಲ್ಲ. ಅದಕ್ಕೋಸ್ಕರ ನಮ್ಮ ಅವ್ರು ಆ ತೀರಿ ಹೋದಲ್ಲ ಅವರು ತಮ್ಮ ಅಂದರೆ ನಮ್ಮ ಪಕ್ಕದ ಮನೆ ಅವ್ರ ಅವ್ರದ್ದು ಪೂರ್ವಜ ಆಗ್ತದೆ, ಒಂದು ಐದನೇ ತಲೆಮಾರು ಆಗ್ತದೆ. ಅವರು ಇಲ್ಲೇ ನಮ್ಮದು ದಾನಗೊಂದೆ ಅಂತೇಳಿ ಅದಕ್ಕೊಂದು ಹೆಸರು ಕೊಟ್ಟು ಅಲ್ಲಿ ಅಲ್ಲಿ ಅದನ್ನು ಪ್ರತಿಷ್ಠಾಪನೆ. ಅದು ಈಗ ಘಟಾನುಘಟಿ ದೈವ ಅದು ಅಲ್ಲಿ ಅಲ್ಲಿ ಪಂಜುರ್ಲಿ ಮಲಸಾವರಿ ಅಲ್ಲ ಸುಮಾರು ಒಂದು ಐದಾರು ಇದೆ.
ಒಳ್ಳೆ ದೈವ. ಹಾಂ, ಮೇಯ್ನ್ ಅದೇ ದಾನಗುಂದ ದೈವ ಅಂದರೆ ಮೇಯ್ನ್ ದೈವವೇ ಅದೇ.
ಅದೇ
ಯಾವುದು ಪಂಜುರ್ಲಿ
ಅದು ಅಲ್ಲಿಂದ ಈ ಮರದ ಮೂಲಕ ಈ ಊರಿಗೆ ಬಂದು ಈ ಊರಲ್ಲಿ ಪ್ರತಿಷ್ಠಾಪನೆ ಆಯ್ತು. ಅದು ಊರು ಊರು ಕಾಯುವ ದೈವ ಅದೀಗ. ಅದು ನಮ್ದು ಎಂಥ ಇದಿದ್ರು
ಆಯುಗುಳಿ ಅಂತ ಹೇಳಿದರೆ ಅದೇ ಮೇಯ್ನ್ ಆಯುಗುಳಿ. ಈಗ ಅಲ್ಲಿ ಅಲ್ಲಿಂದ ಬಂದಂಥ ದೈವ ಅದು.
ಹ್ಞೂ ನಮ್ಮದು ದನಗಿನ ಏನು ಪ್ರಾಬ್ಲಮ್ ಆದರೂ ಅದಕ್ಕೊಂದು ಕಾಯಿ ಹೊಡೆದ್ರೆ ಇಲ್ಲಿ ಗುಣ ಆಗ್ತದೆ. ಕಂಬಳಕ್ಕೆ ಹೋಗ್ಬೇಕಾದ್ರೆ ಅದಕ್ಕೊಂದು ನಮಸ್ಕಾರ ಮಾಡಿ ಹೋಗ್ಬೇಕು. ಊರಿಗೆ ಎಂತ ಇದ್ದಾರೋ ಅದಕ್ಕೊಂದು ಕಾಯಿ ಇಡಬೇಕು. ಆ ಥರದ್ದೆಲ್ಲ ಅದೊಂದು ಅದಿದೆ.
ಅಂದರೆ ಊರಲ್ಲಿ ಏನೇ ಶುಭ ಕಾರ್ಯಗಳಾಗಲಿ ಏನೇ ಆಗಲಿ ಅಲ್ಲಿ ಒಂದು ಕಾಯಿ ಇಟ್ಟು ಶುಭ ಕಾರ್ಯ ಶುರು ಮಾಡ್ತಾರೆ ಅಲ್ಲಿ.
ಹ್ಞೂ
ಹಾಗೆ ನಮ್ಮ ಈ ಈ ಗ್ರಾಮಕ್ಕೂ ಅಷ್ಟೇ, ಗುರು ನರಸಿಂಹ ಸಾಲಿಗ್ರಾಮದಲ್ಲಿದೆಯಲ್ಲ, ಎಲ್ಲ ಯಾವುದೇ ಶುಭ ಕಾರ್ಯ ನಡಿಬೇಕಿದ್ರು ಯಾರು ಅವ್ರ ಜಾತಿ ಭೇದ ಇಲ್ಲ, ಗುರು ಕಾಣಿಕೆ ಅಂತೇಳಿ ಅಲ್ಲಿ ತೆಗೆದಿಡಬೇಕು.
ಗುರು ಕಾಣಿಕೆ ಅಂತೇಳಿ ಒಂದು ಅಲ್ಲೋಗಿ ಇಡೀ ಇಡೀ ಊರಿಗೆ ಅದೊಂದು ಗುರು ಸ್ಥಾನದಲ್ಲಿ ಇರುವಂಥದ್ದು. ನಾವು ಅದು ಗುರು ಅಂತೇಳಿ ಅದನ್ನ ಟ್ರೀಟ್ ಮಾಡೋದು.
ಅದು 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 ಆದ್ದರಿಂದ ಅದು ಗುರು
ನಮ್ಗೆ ನಮ್ಮ ಇವರಿಗೆ ನಮ್ಮ ಇದರಲ್ಲಿ ಈಗ ಗುರು ಪರಂಪರೆ ಇಲ್ಲ ಯಾವುದ್ರಲ್ಲಿ, ನಿಮ್ಮದು ಉಡುಪಿಯವ್ರ ಟೈಪಲ್ಲ ಇದರಲ್ಲಿ ಅಲ್ಲಿ ಗುರು ಆ ಥರದಲ್ಲೇ ಗುರುಗಳು ನಮಗೆ.
ಸ್ವಾಮೀಜಿಗಳೆಲ್ಲ ಇಲ್ಲ, ನಮಗೆ ದೇವರೇ ಇವರಿಗೆ ಗುರು, ಗುರು ನರಸಿಂಹ ನರಸಿಂಹ ದೇವರೇ ಅಲ್ಲಿ ಇದಕ್ಕೆ.
ಹಾಂ
ಈಗ ಇಲ್ಲೇ ನಮ್ಮ ಈ ಪರಿಸರದಲ್ಲೇ, ಈಗ ಅಂದ್ರೆ ನಮ್ಮ ಮನೆ ಹತ್ರ ಅಂತ ಹೇಳ್ಕೊ ಇಟ್ಕೊಳ್ಳಿ, ಈಗ ಹಂದೆ ದೇವಸ್ಥಾನ ನಾಳೆ ಹಬ್ಬ ಆಗುತ್ತಲ್ಲ, ಹಂದೆ ದೇವಸ್ಥಾನ ಅಂತ ಯಾಕಂತ ಹೇಳಿದರೆ ಇವರು ಪೂರ್ವಜರೇ ಆ ದೇವಸ್ಥಾನವನ್ನು ಕಟ್ಟಿ ಅವರ ಹೆಸರಲ್ಲೇ ಇವತ್ತಿಗೂ ಹಬ್ಬ ಮಾಡೋದು, ಏನೇ ಶುಭ ಕಾರ್ಯಗಳು ಅಲ್ಲಿ ಇವ್ರದ್ದೇ ಮನೆತನದಿಂದ.
ಹಾಂ ಅದು ಅದು ಇನ್ನೊಂದು ಹೇಳಿಗೆ, ಅಲ್ಲಿ ಈ ಹಂದೆ ದೇವಸ್ಥಾನದಲ್ಲೂ ಮೇಯ್ನ್ ಟೆಂಪಲ್ ವಿಷ್ಣುಮೂರ್ತಿ, ಅದು ಯಾವುದು ಜೈನ ಕಾಲ ಟೆಂಪಲ್ ಅದು, ಅರ್ಥ ಆಯ್ತಾ? ಅದ್ರ ಪಕ್ಕದಲ್ಲಿ ಗಣಪತಿ ದೇವಸ್ಥಾನ ಇದೆ ನೋಡಿ ಈಗ, ಅದರ ವಾಸ್ತುಕ್ಕೂ ವಿಷ್ಣುಮೂರ್ತಿ ದೇವಸ್ಥಾನ ವಾಸ್ತುಕ್ಕೂ ಯಾವುದೇ ನಿಮ್ಮದು ಹೋಲಿಕೆ ಇಲ್ಲ, ಎಂಟೈರ್ಲಿ ಡಿಫ್ರೆಂಟ್ ಅದು. ಅದು ಯಾಕಂತ ಹೇಳಿದ್ರೆ, ಈ ನಾನು ಮೊದಲು ಹೇಳಿದ ಆ ಕತೆ ಹೋಗ್ತೀನಿ ನಾನು. ಈ ಕೆಳದಿ ಅವನು ಬಾರ್ಕೂರು ಧ್ವಂಸ ಮಾಡಿ ಅಂದಮೇಲೆ ಅಲ್ಲೊಂದು ಗಣಪತಿ ದೇವಸ್ಥಾನ ಅವನು ಧ್ವಂಸ ಮಾಡಿ ಹೋದ. ಅದಕ್ಕೆ ನೆಕ್ಸ್ಟ್ ಪೂಜೆ ಪುನಸ್ಕಾರ ಅಂತೂ ಇರಲೈತೆ. ಅದು ಯಾವುದೋ ಶತಮಾನದಲ್ಲಿ ನಮ್ಮದು ಇಲ್ಲಿ ಇಲ್ಲಿ ನಾನೆಲ್ಲ ಹಿಂದೆ ಬರ್ತಿದ್ದಲ್ಲಿ ಶಂಕರ ಸಮ್ಮ ಹಂದೆ ಏನೋ ಅವರು ಆ ದೇವಸ್ಥಾನದ ಎಂಟೈರ್ ದೇವಸ್ಥಾನದ ಇದನ್ನು ಶಿಫ್ಟ್ ಮಾಡಿ ಈ ಹಂದೆ ದೇವಸ್ಥಾನ ವಿಷ್ಣುಮೂರ್ತಿ ದೇವಸ್ಥಾನದ ಪಕ್ಕದಲ್ಲಿ ಗಣಪತಿ ದೇವಸ್ಥಾನನ ಇಟ್ಟು ಅದಕ್ಕೋಸ್ಕರ ಹಾಂ ಕಲ್ ಕಲ್ಲು ಕಲ್ಲು ಚಪ್ರ ಬಾರ್ಕೂರಿನ ಎಂಟೈರ್ ಬಾರ್ಕೂರದ ಯಾವ ಥರ ಇದೆಯಲ್ಲ ಕಲ್ಲು ಬಸದಿ ಕಲ್ಲು ಮಂಟಪ ಕಲ್ಲು, ಅದೇ ವಾಸ್ತು ಈ ಗಣಪತಿ ದೇವಸ್ಥಾನದಲ್ಲಿದೆ, ಮಾಡಿಲ್ಲ, ಅದು ಕಲ್ಲಿದೆ.
ಅದನ್ನು ನಿಮಗೆ ನಾಳೆ ಶೂಟ್ ಮಾಡಲಿಕ್ಕೆ ತೋರಿಸ್ತೇನೆ. ಯಾಕಂದರೆ ಅದು ಕಲ್ಲಿನಿಂದ ದೇವರ ಚಪ್ರ, ಕಲ್ಲಿನಿಂದಲೇ ಎಲ್ಲ ಮಾಡಿ ಮಾಡಲಿಲ್ಲ ಈ ದೇವಸ್ಥಾನಕ್ಕೆ, ಕಲ್ಲಿನಿಂದ.
ಅದು ನಮ್ಮವರು ಅಲ್ಲಿ ಆ ಕಾಲ ಕೆಳದಿ ಅವ ನಾಶ ಮಾಡಿ ಹೋದ್ನಲ್ಲ, ಅಲ್ಲಿ ಉಳಿದ ಒಂದು ದೇವಸ್ಥಾನನ ಇಲ್ಲಿ ತಂದು ಈ ದೇವರ ಪ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿದೆ. ಅದಕ್ಕೋಸ್ಕರ ಅದಕ್ಕೆ ಎಂಟೈರ್ ಇದಕ್ಕೆ ಹಂದೆ ದೇವಸ್ಥಾನ ಅಂತಲೇ ಹೆಸರು ಅದಕ್ಕೆ,
ಇಲ್ಲಿ ನಿಜವಾದ ದೈವ ದೇವರು ಇವರಿಗೆ ವಿಷ್ಣುಮೂರ್ತಿ, ಮಹಾವಿಷ್ಣು ಅಂತ ಈಗ ನಾವು ಹೆಸರು ಹಾಕ್ಕೊಂಡಿದ್ದೇವೆ ನಮ್ಮ ಅಂಗಡಿಗೆ, ಮಹಾವಿಷ್ಣುವೇ ವಿಷ್ಣುಮೂರ್ತಿ.
ವಿಷ್ಣುಮೂರ್ತಿ ಇವು ಇದು. ಅದು ನಮ್ಮದು ಆ್ಯಕ್ಚುಲಿ ಮನೆ ದೇವರದು, ಯಾವುದೇ ಗಣಪತಿ ಎಂಬುದು ನಮ್ಮ ಮನೆ ದೇವರದು. ನಾವು ತಂದು ನಮ್ಮ ಫ್ಯಾಮಿಲಿಯವರು ಬಾರ್ಕೂರಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಅದು ನಾಳೆ ಅಲ್ಲಿ ಆ ದೇವಸ್ಥಾನಕ್ಕೆ ಹೋದ ನೀವು ಎಂಟೈರ್ ವಾಸ್ತುಶಿಲ್ಪ ಅದು ಇಲ್ಲಿ ಈ ಯಾವ ಇಲ್ಲಿಯ ಯಾವ ದೇವಸ್ಥಾನಕ್ಕೂ ನಿಮ್ಗೆ ತಾಗೋದಿಲ್ಲ, ಎಲ್ಲ ಕಲ್ಲು ಚಪ್ಪಡಿ ಸೇಮ್ ಬಾರ್ಕೂರಿನ ಅವಶೇಷ ಏನು ಇದೆಯಲ್ಲ ಕಲ್ಲು ಚಪ್ಪಡಿಯಲ್ಲಿ ಅದೇ ಟೈಪ್ ಇದೆ ನೋಡಿ ಅದು ಅಲ್ಲಿ ಹಾಂ
ಅಲ್ಲ, ನಾಳೆ ಬೇ ಶೂಟ್ ಮಾಡಿಸ್ಕೊ ಬರ್ತೇವೆ ಎಲ್ಲ ಕಡೆ ಅದೇ ಥರ, ಅದೇ ಚಪ್ರ, ಕೆಳಗಿಂದ ಮೇಲೆವರೆಗೂ ಎಲ್ಲ ಕಲ್ಲಿಂದೆ ದೇವಸ್ಥಾನ.
ಬೇರೆ ಕಲ್ಲಿಂದ ಚಪ್ಪಡಿ ಮೇಲೆ ಮಾಡೆಲ್ಲ ಕಲ್ಲು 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 ಚಪ್ಪಡಿ ಮಾಡೋದು.